ಜೈ ಶ್ರೀ ಶಾರದಾಂಬ. ಹರ ಹರ ಶಂಕರ ಶಿವ ಶಿವ ಶಂಕರ. ನಮಸ್ತೆ ವೀಕ್ಷಕರೇ. ಶೃಂಗೇರಿ ಕಡೆ ಬಂದರೆ ಈ ಹಳ್ಳದಲ್ಲಿ ಸ್ನಾನ ಮಾಡಿಕೊಂಡು ದೇವ್ರ ದರ್ಶನ ಮಾಡಲಿಕ್ಕೆ ಮರಿಬೇಡ್ರಿ. ಯಾಕೆ ಗೊತ್ತಾ? ಶಂಕರಾಚಾರ್ಯರ ಕಾಲದಿಂದನೂ ಇಲ್ಲಿ ತಪಸ್ವಿಗಳಾಗಿರ್ಬೋದು, ಋಷಿಗಳಾಗಿರ್ಬೋದು, ಸಿದ್ಧಿ ಸಾಧಕರಾಗಿರ್ಬೋದು, ಇದು ಈ ನೀರಲ್ಲಿ ಸ್ನಾನ ಮಾಡಿಕೊಂಡು ಈ ನೀರಲ್ಲೇ ತಪಸ್ಸು ಮಾಡಿಕೊಂಡೇ ಇಲ್ಲಿ ದೇವರ ದರ್ಶನನ ಮಾಡ್ತಾಯಿದ್ರು. ಹಾಗೆ ಇಲ್ಲಿ ದೇವಸ್ಥಾನನೂ ಆಗಿದೆ. ಈ ನೀರಲ್ಲಿ ಅಂಥ ಶಕ್ತಿ ಇದೆ ವೀಕ್ಷಕರೇ. ನಾನು ನಿಮಗೆ ಕುಕ್ಕೆ ಸುಬ್ರಹ್ಮಣ್ಯದ ನೀರಲ್ಲಿ ತೋರಿಸಿದ್ದೆ ಅಲ್ವ, ಎಷ್ಟು ಪವರ್ ಇದೆ ಅಂತ. ಸೇಮ್ ಅದೇ ಥರ ಪವರ್ ಇಲ್ಲೂ ಕೂಡ ಇದೆ. ಎಷ್ಟು ಖುಷಿ ಆಯಿತು ಗೊತ್ತಾ, ಈ ನೀರಲ್ಲಿ ಸ್ನಾನ ಮಾಡಿದ್ಮೇಲೆ ನನಗೆ ಎಷ್ಟೋ ಶಕ್ತಿಯ ಬಲ ಬಂತು ನನಗೆ, ಸರಿನಾ? ತುಂಬ ಸುಸ್ತಾಗಿದ್ದೆ. ಅಲ್ಲಿ ಹರಿಹರಪುರದಲ್ಲೂ ಹೋಗಿ ಲಕ್ಷ್ಮೀ ನರಸಿಂಹ ದೇವಸ್ಥಾನ ದೇವರ ದರ್ಶನ ಮಾಡ್ಕೊಂಡು ಬಂದೆ. ಆದರೆ ಅಲ್ಲಿ ನನಗೆ ಅಷ್ಟು ಸುಸ್ ಸ್ವಲ್ಪ ಸುಸ್ತೇ ಇತ್ತು ಅಲ್ಲಿ. ಯಾಕಂದರೆ ಅಲ್ಲಿ ನೀರೆಲ್ಲ ಸ್ನಾನ ಮಾಡಲಿಕ್ಕೆ ಪರ್ಮಿಷನ್ ಇರಲಿಲ್ಲ ಅಲ್ಲ. ಮುಖ್ಯವಾಗಿ ನನಗೆ ನೀರು ಮುಖ್ಯ. ಎಲ್ಲಿ ಹೋದ್ರೂ ನಾನು ಎಲ್ಲಿ ನೀರಿದೆ ಅಂತ ನೋಡ್ತೀನಿ, ಎಲ್ಲಿ ಹೊಳೆ ಇದೆ, ಎಲ್ಲಿ ನೀರಿದೆ ಅಂತ, ಸರಿನಾ? ಸ್ನಾನ ಮಾಡಿದ ಮೇಲೆ ನನಗೆ ದೇವ್ರ ದರ್ಶನಕ್ಕೆ ಬರಬೇಕು. ಸ್ನಾನ ಮಾಡೋವರೆಗೂ ನನಗೆ ದೇವ್ರ ಮುಖ ನೋಡೋಕ್ಕೆ ಇಷ್ಟ ಆಗಲ್ಲ. ಯಾಕಂದರೆ ನೀವೇ ನೋಡಿ, ಈಗ ನಾವೊಂದು ಬಸ್ ಮೇಲೆ ಬಂದ್ವಿ ಅಂದರೆ ಎಷ್ಟೋ ಜನರ ಹತ್ರ ಕೂತಿರ್ತೀವಿ, ಎಷ್ಟೋ ಜನರ ಉಸಿರು ಗಾಳಿ, ಆ ಕೆಟ್ಟ ಗಾಳಿನ ತಗೊಂಡು ಉಸಿರಾಡಿರ್ತೀವಿ. ಅದರಿಂದೆಲ್ಲ ನಾವು ಶುದ್ಧವಾಗಿ ದೇವ್ರ ದರ್ಶನಕ್ಕೆ ಹೋದರೆ ದೇವ್ರಿಗೂ ಖುಷಿ ಆಗ್ತದೆ. ಹಾಗೆ ನಮಗೆ ದೇವ್ರ ಹತ್ರ ಏನು ಬೇಡ್ಕೊಳ್ಬೇಕು, ನಾವು ಯಾವ ಆಲೋಚನೆ ಮೇಲೆ ಬಂದಿದ್ದೀವಿ, ಯಾವ ಕಷ್ಟದ ಮೇಲೆ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ ಅನ್ನೋದು ಕೂಡ ನಮಗೆ ಕ್ಲಿಯರಾಗಿ ಮನಸ್ಸಿಗೆ ಬರ್ತದೆ. ಆಗ ನಾವು ದೇವ್ರ ಹತ್ರ ಕೇಳ್ಕೊಬೋದು ಅಲ್ವಾ? ಮುಖ್ಯವಾಗಿ ಅದೇ ಬೇಕಾಗಿರೋದು. ಇಲ್ಲಾಂದರೆ ನಾವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಯಾರ ಹತ್ರನೂ ಜಗಳ ಆಡಬೇಕಾಗಿರೋಂಥ ಪರಿಸ್ಥಿತಿನೂ ಬರ್ಬೋದು. ಯಾಕಂದರೆ ನಮ್ಮ ಮನಸ್ಥಿತಿ ಸರಿ ಇಲ್ಲ ಅಂದರೆ ಹಾಗೇನೆ ಅಲ್ವಾ, ಯಾವುದಾದ್ರೂ ಒಂದು ಚಿಕ್ಕ ವಿಚಾರಕ್ಕೆ ಜಗಳ ಆಡುವಂಥ ಪರಿಸ್ಥಿತಿ ಬರ್ಬೋದು. ಯಾಕಂದರೆ ಎಷ್ಟೋ ಜನರ ಎಷ್ಟೋ ಜನರ ಮನಸ್ಸಲ್ಲಿ, ಎಷ್ಟೋ ಜನರ ವಿಷಯದಲ್ಲಿ ಆಗಿದೆಯಲ್ಲ ಇದು. ಈಗ ಒಂದು ಚಪ್ಪಲಿ ಇಡೋ ವಿಚಾರದಲ್ಲಿ ಅಥವಾ ಒಂದು ಬ್ಯಾಗ್ ಇಡೋ ವಿಚಾರದಲ್ಲಿ ದೊಡ್ಡದಾದಂಥ ದೊಡ್ಡ ಜಗಳ. ಅಂದರೆ ಅಲ್ಲಿ ಒಂದು ಐದು ಹತ್ತು ಇಪ್ಪತ್ತು ರೂಪಾಯಿ ವಿಚಾರನೇ ಅಲ್ಲಿ, ಅರ್ಥ ಆಯ್ತಾ? ಆದರೆ ನಾವು ವಿಚಾರ ಯೋಚನೆ ಮಾಡ್ತೀವಿ, ಐದು ರೂಪಾಯಿ ಕೊಡಬೇಕಲ್ಲ, ಹತ್ತು ರೂಪಾಯಿ ಕೊಡಬೇಕಲ್ಲ ಅಂತ. ನಾನು ಮೊದಲೆಲ್ಲ ಅದೇ ಥರ ಯೋಚನೆ ಮಾಡ್ತಾಯಿದ್ದೆ ಮೊದಲಂದರೆ ತುಂಬ ವರ್ಷಗಳ ಹಿಂದೆ. ಆದರೆ ಈಗ ನಾನು ದುಡ್ಡಿನ ಬಗ್ಗೆ ಯೋಚನೆ ಮಾಡಲ್ಲ ಅಷ್ಟು, ಅರ್ಥ ಆಯ್ತಾ? ನನಗೇನು ದೇವ್ರ ದರ್ಶನ ಚೆನ್ನಾಗಾಗಬೇಕು, ನನ್ನ ಕೈಲಿ ಎಷ್ಟಿದೆ ಅಷ್ಟರಲ್ಲಿ ನಾನು ಮುಗಿಸ್ಕೊಂಡು ಬರುವಂಥದ್ದೇ. ಚಪ್ಪಲಿ ಇಡಲಿಕ್ಕೆ ನನಗೆ ದುಡ್ಡಿಲ್ಲ ಅಂದರೆ ನಾನೆಲ್ಲಾದರೂ ಒಂದು ಅರ್ಧ ಕಿಲೋಮೀಟ್ರು ಅಥವಾ ಒಂದು ಕಾಲು ಕಿಲೋಮೀಟ್ರ್ ನಡೆದೋಗಿ ಒಂದು ಮರದ ಬುಡದಲ್ಲಿ ತೆರಕೆಲ್ಲ ಮುಚ್ಚಿ ಬಂದುಬಿಡು ಚಪ್ಪಲನ್ನು, ಸರಿನಾ? ಈ ಥರನೂ ಮಾಡ್ಕೊಳ್ತೀನಿ.
ಹಾಗೆ ಬ್ಯಾಗು ಕೂಡ ಹಾಗೇನೆ, ನನಗೆ ಬ್ಯಾಗ್ ಇಡೋಕ್ಕೆ ದುಡ್ಡು ಸೊ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಅಂದರೆ ನನ್ನ ಹತ್ರ ಇಲ್ಲ ಅಂತ ಆದರೆ ಮಾತ್ರ ಆಯಿತಾ, ದೇವ್ರು ಕೊಡ್ತಾನೆ ನಂಗೆ ದೇವ್ರ ದರ್ಶನ ಮಾಡಲಿಕ್ಕೆ ಎಲ್ಲಿಂದಾದ್ರೂ ವ್ಯವಸ್ಥೆ ಮಾಡ್ತಾರೆ ಬಿಡ್ರಿ, ಸರಿನಾ. ಆದರೆ ಸಮಸ್ಯೆಗಳಿಗೆ ನಾವು ಪರಿಹಾರನ ನಾವೇ ಹುಡುಕೊಳ್ಬೇಕು. ನಾವು ಇನ್ನೊಬ್ಬರ ಹತ್ರ ಹುಡುಕೊಳ್ಳೋಕೆ ಹೋದರೆ ನಮಗೆ ಸರಿಯಾದ ಪರಿಹಾರ ಎಲ್ಲ ಸಿಕ್ಕೋದಿಲ್ಲ ಅಲ್ವಾ. ಅದಕ್ಕೆ ನಾನು ನಿಮಗೆ ಸಿದ್ಧಿ ಮಾಡೋದು ಹೇಗೆ, ದೇವರಿಂದ ಆಶೀರ್ವಾದ ಪಡ್ಕೊಳ್ಳೋದು ಹೇಗೆ, ಹಾಗೆ ದೇವ್ರ ತ ದೇವಸ್ಥಾನದಲ್ಲಿ ಹೇಗೆ ದರ್ಶನ ಮಾಡಬೇಕು, ಹಾಗೆ ದೇವರಿಗೆ ಸ್ನಾನ ಮಾಡ್ಕೊಂಡು ಹೋದರೆ ಎಷ್ಟು ಖುಷಿ, ಅದನ್ನೆಲ್ಲ ನಾನು ಯಾಕೆ ತಿಳಿಸ್ಕೊಡ್ತೇನೆ ಅಂದರೆ, ನೀವು ಒಂದು ಸ್ವಂತ ನಿರ್ಧಾರ ಮೇಲೆ ಮುಂದಿನ ದಿನದಲ್ಲಿ ಮಕ್ಕಳಿಗೆಲ್ಲ ತಿಳಿಸಿ ಎಲ್ಲರೂ ಚೆನ್ನಾಗಿ ದೇವರ ದರ್ಶನ ಮಾಡ್ಕೊಂಡು ದೇವರಿಂದ ಆಶೀರ್ವಾದ ಪಡ್ಕೊಳ್ಬೇಕು ಅಂತ ಒಂದು ಒಳ್ಳೆ ಒಳ್ಳೆ ವಿಷಯಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೇನೆ. ಸತ್ಯವಾದ ವಿಷಯಗಳನ್ನು ಇಲ್ಲಿ ಎಲ್ಲರೂ ಹೇಳೋದಿಲ್ಲ ನಿಮಗೆ, ಅರ್ಥ ಆಯ್ತಾ? ಆದರೆ ನಾನು ಸಿದ್ಧಿ ಮಾಡಿರೋದೇ ಸತ್ಯ ವಿಷಯಗಳನ್ನು ಜನರಿಗೆ ತಿಳಿಸಬೇಕು ಹೆಚ್ಚಿನ ರೀತಿಯಲ್ಲಿ ಅನ್ನೋಕ್ಕೋಸ್ಕರ ನಾನು ಹೆಚ್ಚಿನ ರೀತಿಯ ಸಿದ್ಧಿನೂ ಮಾಡ್ತಾ ಇದ್ದೇನೆ, ಹೆಚ್ಚಿನ ರೀತಿಯ ದೇವರ ದರ್ಶನವೂ ಮಾಡ್ತಾ ಇದ್ದೇನೆ. ಪ್ರತಿನಿತ್ಯ ನಾನು ದೇವರ ದರ್ಶನ, ಜಪ, ಪಾರಾಯಣ ಇದೇ ವರ್ಕ್ ಆಗಿದೆ, ಅರ್ಥ ಆಯ್ತಾ? ಯಾಕಂದರೆ ನನಗೆ ಬೇರೆ ಕಡೆ ನನಗೆ ಹೋಗೋ ಗಮನನೇ ಬರಲ್ಲ. ಕಾರಣ ಏನಂದರೆ, ಹೋದೆ ಅಂದರೆ ಬೇರೆ ಕೆಲಸಕ್ಕೆ ಹೋದೆ ಅಂದರೆ ನನ್ನ ಮನಸ್ಥಿತಿನೂ ನನಗೆ ಸರಿ ಇರಲ್ಲ. ಯಾಕಂದರೆ ನನ್ನ ಜೀವನ ಪೂರ್ತಿ ನಾನು ದೇವ್ರ ಸೇವೆ ಮಾಡ್ಕೊತ, ತಪಸ್ಸು ಮಾಡ್ಕೊತ, ಜಪ ಮಾಡ್ಕೊತ ದಿನ ಕಳ್ಕೊಂಡು ಹೋಗ್ಬಿಡೋಣ ಅನ್ನುವಂತಹ ಗುರಿಯನ್ನು ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು. ಎಂಟು ವರ್ಷದ ಹಿಂದೆನೇ ಫಿಕ್ಸ್ ಆಗಿಬಿಟ್ಟಿದ್ದೀನಿ, ಸರಿನಾ? ಯಾಕಂದರೆ ಇಲ್ಲಿ ಬೇರೆದಕ್ಕೆ ಹೋದರೆ ನಮಗೆ ಇಲ್ಲಿ ಸುಖ ನೆಮ್ಮದಿ ಯಾವುದು ಇಲ್ಲ ವೀಕ್ಷಕರೇ, ಅದಕ್ಕೋಸ್ಕರ. ಆದರೆ ದೇವ್ರ ಸೇವೆ ಸದಾ ಮಾಡ್ಕೊಳ್ತಾ, ಜಪ ತಪಸ್ಸು, ಒಳ್ಳೆಯ ಋಷಿಗಳ ಪದ್ಧತಿಯಲ್ಲಿ ಆಹಾರವನ್ನು ಸೇವನೆ ಮಾಡ್ಕೊಳ್ತಾ ಹೋಗ್ಬಿಟ್ರೆ ಯಾವುದೇ ಚಿಂತೆನೂ ಇಲ್ಲ ನನಗೆ, ಆರಾಮ್ನಲ್ಲಿ ಇರ್ಬೋದು. ಹಾಗೆ ಚಿಂತೆ ಕಷ್ಟ ಅಂತ ಬಂದವರಿಗೂ ಆಶೀರ್ವಾದ, ಒಂದು ಮಾರ್ಗದರ್ಶನ ಎಲ್ಲ ಕೊಟ್ಟು ಒಳ್ಳೇದು ಕೂಡ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ಹಾಗೆ ಎಲ್ಲೇ ಹೋಗಿ ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಿ ನೀರು ಹುಡುಕಿ ಮೊದಲು ಸ್ನಾನ ಮಾಡಿಕೊಂಡು ಶುಚಿಯಾಗಿ ಹೊಟ್ಟೆಯನ್ನು ಖಾಲಿ ಇಟ್ಕೊಂಡು ಖಾಲಿ ಹೊಟ್ಟೆಯಲ್ಲಿ ಹೋಗಿ ದೇವ್ರ ದರ್ಶನ ಮುಗಿಸ್ಕೊಂಡು ಆಮೇಲೆ ನಿಮಗೆ ಮನಸ್ಸಿದ್ರೆ ಅಲ್ಲಿ ಪ್ರಸಾದನ ಊಟ ಮಾಡಿರಿ, ಇಲ್ಲ ಅಂದರೆ ಹಣ್ಣು ನೀರೆಲ್ಲ ಇದ್ದು ಜಪ ಪಾರಾಯಣ ಮಂತ್ರಗಳನ್ನು ದೇವರಿಗೆ ಹೇಳಿ ದೇವರಿಂದ ಆಶೀರ್ವಾದನ ಪಡೆದು ಆಮೇಲೆ ಮನೆಗೆ ಹೋದ್ಮೇಲೆ ನೀವೇ ಚೆನ್ನಾಗಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೋದು, ಅರ್ಥ ಆಯ್ತಾ? ಯಾಕಂದರೆ ಕರೆಕ್ಟಾಗಿ ನಾವು ದೇವರಿಂದ ಆಶೀರ್ವಾದ ಪಡಿಬೇಕು ಅಂದರೆ ಹಾಗೇನೆ ಹಣ್ಣು ನೀರು ಎಳನೀರೆಲ್ಲ ಇತ್ತು ದೇವರಿಗೆ ಭಕ್ತಿ ಮಾಡಿ ಒಂದು ಐದರಿಂದ ಆರು ತಾಸಾದರೂ ದೇವರ ಮಂತ್ರನ ಅಲ್ಲಿ ದೇವ್ರ ಮ ದೇವರ ಮಂದಿರದ ಜಪ ಪಾರಾಯಣಗಳನ್ನೆಲ್ಲ ಮಾಡಿ ಆಮೇಲೆ ನಾವು ಕೇಳಬೇಕು, ದೇವರೇ ನನಗೇನು ಬೇಕು, ದುಡ್ಡು ಬೇಕಾ, ಕಾಸು ಬೇಕಾ, ನೆಮ್ಮದಿ ಬೇಕಾ, ಒಳ್ಳೆ ಹೆಂಡತಿ ಬೇಕಾ, ಒಳ್ಳೆ ಮಕ್ಕಳು ಬೇಕಾ, ಹಾಗೆ ಏನಾದರೂ ಒಂದು ಬಿಸ್ನೆಸ್ ಆಗಬೇಕಾ, ಅಥವಾ ಕಾರ್ ಬೇಕಾ, ಮನೆ ಬೇಕಾ, ಏನು ಬೇಕು ಕೇಳ್ಬೋದು ನೀವು. ಇಷ್ಟು ಮಾಡಬೇಕಲ್ಲಿ, ಆಯಿತಾ? ಐದರಿಂದ ಆರು ತಾಸಾದರೂ ದೇವರಿಗೆ ಜಪ ಮಾಡ್ಬೇಕು ನೀವು, ಆ ದೇವರ ನಾಮಸ್ಮರಣೆನ ಮಾಡ್ಬೇಕು ನೀವು ದೇವಸ್ಥಾನದಲ್ಲಿ. ಆಗ ನೀವು ಅಷ್ಟು ಮಾಡಿ ನೀವು ಕೇಳಿದ್ರೆ ದೇವರು ನಿಮಗೆ ಖಂಡಿತ ಏನು ಬೇಕು ಅದನ್ನು ಕೊಡ್ತಾರೆ. ನಾವು ಕೂಡ ಪಡ್ಕೊಂಡಿದ್ದೀವಿ ಆ ಥರ ಮಾಡಿಕೊಂಡು ಏನು ಬೇಕೋ ಅದನ್ನು ನಾವು ಪಡ್ಕೊಂಡಿದ್ದೀವಿ, ಪಡ್ಕೊತಾನೆ ಇದ್ದೇವೆ ಇವತ್ತಿಗೂ ಕೂಡ ವೀಕ್ಷಕರೇ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ಹರ ಹರ ಶಂಕರ ಶಿವ ಶಿವ ಶಂಕರ, ಹರ ಹರ ಶಂಕರ ಶಿವ ಶಿವ ಶಂಕರ. ಜೈ ಶ್ರೀ ಶಾರದಾಂಬ, ಜೈ ಶ್ರೀ ಶಂಕರ. ನಮಸ್ತೆ ವೀಕ್ಷಕರೇ. ಹಾಗೆ ಆದಷ್ಟು ವೀಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ, ಎಲ್ಲರೂ ತಿಳ್ಕೊಂಡು ಪಾಲನೆ ಮಾಡಲಿ. ನಮಸ್ತೆ ವೀಕ್ಷಕರೇ.